ಜೈ ಹನುಮಾನ ಸಾಗುರ ಅಂತ ಇವರು ರಂಗನಾಥ್ ಅವರು ಮನೆಯಲ್ಲಿ ಹನುಮಾನ ಚಾಲೀಸವನ್ನ ಮನಸ್ಸಲ್ಲಿ ದೇವರ ಭಕ್ತಿಯಿಂದ ಆಂಜನೇಯನ ನೆನೆಸ್ಕೊಳ್ತಾ ಇರ್ತಾರೆ. ಆಗ ಶಾಂತಿ ಅವರು ಅಲ್ಲಿಗೆ ಬಂದು ಹೇಳ್ತಾರೆ, ರೀ ಎಲ್ಲಿ ಹೋಗಿದ್ದಾಳೆ ಮೀನಾ, ಏನು ಅಲ್ಲೇ ಹೋಗಿ ಸೆಟ್ಲ್ ಆಗ್ತಾಳೆ ಹೆಂಗೆ ಅಂತ. ಏ ಯಾಕೆ ನನಗೆ ಹೇಳಿ, ನಾ ಇಲ್ಲಿ ಕೂತಿದ್ದೀನಲ್ಲ, ನನಗೆ ಬೈಯಿ, ಅವಳು ನಿನಗೆ ಯಾಕೆ ಬೈತಾ ಇದೀಯಾ ಅಂತ ಹೇಳ್ತಾರೆ. ನೋಡು ನನಗೆ ಹಸುವಾಗಿದೆ ಅಂತ ಹೇಳ್ತಾರೆ. ಏ ಅವಳು ಪಾತ್ರೆ ಗೀತ್ರೆ ಏನು ಒಯ್ದಿಲ್ಲೇ ನೋಡು, ಒಳಗಡೆ ಏನಾದ್ರೂ ಮಾಡಿಟ್ಟೆ ಹೋಗಿರ್ತಾಳೆ ಅವಳು, ಒಳಗಡೆ ಹೋಗಿ ನೋಡು ಅಂತ ಹೇಳ್ತಾರೆ. ಏ ರೋಹಿಣಿ ಬಾರಮ್ಮ, ನೀನು ಹೋಗಿ ಅಲ್ಲಿ ಕಿಚನ್ ಅಲ್ಲಿ ಹೋಗಿ ನೋಡಮ್ಮ ಏನ್ ಮಾಡಿದಾಳೆ, ಅದನ್ನ ತಗೊಂಡ್ ಬಾ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಏ ಏನು ಕೆಲ್ಸಕ್ಕೆ ಹೋಗ್ತೀವಿ ಪಾರ್ಕಿಗೆ ಹೋಗ್ತೀವಿ ನೀನು ಅಂತ ಮನೋಜಗೆ ಹೇಳ್ತಾ ಇರ್ತಾರೆ. ಅವರು ತಿಂಡಿ ತಿನ್ನೋಣ ಅನ್ನೋ ಬಂತು ಕುತ್ಕೊಳ್ತಾರಲ್ಲ, ಅವಾಗ ನೀರ್ ಕುಡಿತಾ ಇರ್ತಾನೆ, ಮುಕ್ಕಳಿಸ್ದಂಗೆ ಮಾಡ್ತಾನೆ. ಶಾಂತಿ ಅವರು ಎದ್ದೋಗಿ, ರೀ ಏನ್ರಿ ಮಗುಗ್ ಆ ರೀತಿ ಬೈತಾ ಇದ್ದಾರ ಅಂತ ಹೇಳ್ತಾರೆ. ಆಗ ರಾಜೇಶ್ ಅವರು ಇಲ್ಲಿ ಶ್ರುತಿ ಮನೆಗೆ ಬರ್ತಾರೆ. ಬಂದು ಆಂಟಿ ಶ್ರುತಿ ಎಲ್ಲಿ ಅಂತ ಹೇಳ್ತಾರೆ. ನೋಡಿ ನಿನ್ ಜೊತೆ ಹೊರಟ್ಲಲ್ಲಪ್ಪ ಅಂತ ಹೇಳ್ತಾರೆ. ನನ್ ಜೊತೆ ಬರ್ಲಿಲ್ವೇ? ನೋಡು ನಾನು ದೇವಸ್ಥಾನಕ್ಕೆ ರೀಚ್ ಆಗ್ತಾ ಇದ್ದಂಗೆ ಹೋಗಿ ಗಿಫ್ಟ್ ತಗೋಬಾ ಅಂತ ಹೇಳಿದ್ರು, ಗಿಫ್ಟ್ ತಗೊಂಡ್ ಬಂದ್ರೆ ಅಲ್ಲಿ ಇಲ್ಲ ಅಂತ ರಾಜೇಶ್ ಅವರು ವಾಸುದೇವ್ ಮತ್ತು ಶ್ರುತಿ ಹೇಳ್ತಾರೆ. ಆಮೇಲೆ ಶ್ರುತಿ ಇಲ್ಲ ಏನಿಲ್ಲ, what is this uncle, ನಾನು ಶ್ರುತಿನ ಕರ್ರಿ, ನಾ ಅವಳ ಜೊತೆನೆ ಮಾತಾಡ್ತೀನಿ ಅಂತ ಹೇಳ್ತಾರೆ. ಮತ್ತೆ ಎಲ್ಲೋದ್ಲು ಅವಳು ಅಂತ ರಾಜೇಶ್ ಅವರು ಹೇಳ್ತಾರೆ. ನೋಡಿ ಯಾವ್ದಾದ್ರು ಕಾಲ್ ಬಂದಿರುತ್ತೆ, ಹಾಗಾಗಿ ಅವರು ಹೋಗಿರ್ಬೋದು ಅಂತ ಹೇಳ್ತಾರೆ. ನೋಡು ಸ್ಟುಡಿಯೋದಲ್ಲಿ ನೆಟ್ವರ್ಕ್ ಬೇರೆ ಇಲ್ಲ, ಸ್ವಿಚ್ ಆಫ್ ಆಗಿರ್ಬೋದು ಅಂತ ಹೇಳ್ತಾರೆ. ಏನೇ ಆಗಿರ್ಬೋದು ನನ್ಗೊಂದು ಮಾತು ಹೇಳಿರ್ಬೇಕ ಇಲ್ಲ ಅಂತ ರಾಜೇಶ್ ಅವರು ಬಂದು ಹೇಳ್ತಾರೆ. ದೊಡ್ಡ ಕೇಳ್ತಾರೆ, ಅಂಕಲ್ ನಾನು ಜಾಲಿ ಆಗಿರ್ತೀನಿ ಅಂತ ನನ್ನ ಈಸಿಯಾಗಿ ತಗೋಬೇಡ ಅಂತ ಹೇಳಿ, ನನಗೂ ಇಷ್ಟ ಆಗಲ್ಲ, ನಮ್ಮ ಅಪ್ಪನಿಗೂ ಇಷ್ಟ ಆಗಲ್ಲ, ಹೇಳಿ ಅಂಕಲ್ ಬರ್ತಿದ್ದಾಗೆ ನನಗೆ ಕಾಲ್ ಮಾಡಕ್ ಹೇಳಿ ಅಂತ ಹೇಳಿ ರಾಜೇಶ್ ಅವರು ಸಿಟ್ಟಿಂದ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ರೀ ರೀ ಅವಳು ಎಲ್ಲಿ ಹೋಗಿರ್ತಾಳೆ, ಏನ್ ಮಾಡ್ತಿರ್ತಾಳೆ, ನನಗೆ ಭಯ ಆಗ್ತಾ ಇದೆ ಅಂತ ಹೇಳ್ತಾರೆ. ನನಗೆ ಗೊತ್ತಿದೆ ಕಣೆ ಈಗ ಎಲ್ಲಿರ್ತಾಳೆ, ಯಾರ ಜೊತೆ ಹೋಗಿರ್ತಾಳೆ ಅಂತ, ಸುಮ್ಮನೆ ಬಾ ನನ್ನ ಜೊತೆ ಅಂತ ಹೇಳಿ ವಾಸುದೇವ್ ಅವರು ಕರ್ಕೊಂಡು ಹೋಗ್ತಾರೆ. ಶೀಲಾನ ಕರ್ಕೊಂಡು ರಂಗನಾಥ್ ಅವ್ರ ಮನೆಗೆ ಬರ್ತಾರೆ. ವಾಸುದೇವ್ ಅವರು ಬಂದು ರಂಗನಾಥ್ ರಂಗನಾಥ್ ಅಂತ ಕರೀತಾರೆ. ಒಳಗಡೆಯವನ್ನೇ ಬರ್ತಾರೆ ಅವರು. ಅವಾಗ ರಂಗನಾಥ್ ಅವರು ನೋಡ್ತಾ ಇರ್ತಾರೆ, ಕೊನೆಗೂ ನೀನು ಲೋ ಕ್ಲಾಸ್ ಬುದ್ಧಿ ತೋರಿಸ್ಬಿಟ್ಟಿಯಲ್ಲ, ನನ್ಗೆ ಹಾಗೆ ತೋರಿಸ್ತಾ ಇದೀಯಾ ಅಂತ ಹೇಳ್ತಾರೆ. ಲೋ ಕ್ಲಾಸ್ ಅಂತ ಹೇಳುವಿಲ್ಲ ಅಂದ್ರೆ ನೀನೇನೆ ಅಂತ ವಾಸುದೇವ ಅಂತ ಹೇಳ್ತಾರೆ. ಏಯ್ ಇಡಿಯಟ್ ಅಂತ ಬೈತಾರೆ ರಂಗನಾಥ್ ಅವರಿಗೆ. ಏಯ್ ಏನು ವಿಷಯ ಅಂತ ಹೇಳಿ ನೋಡು ಮರ್ಯಾದೆಯಿಂದ ನನ್ನ ಮಗಳೆಲ್ಲಿ ಅಂತ ಶೀಲಾ ಅವರು ಹೇಳ್ತಾರೆ. ಯಾರೇ ನೀವು ನಮ್ಮನೆಗೆ ಬಂದು ನಮ್ಮ ಮರ್ಯಾದೆ ಇಲ್ದಂಗೆ ಮಾತಾಡ್ತಾ ಇದ್ದೀರಲ್ಲ ಅಂತ ಶಾಂತಿ ಹೇಳ್ತಾರೆ. ನಿನ್ನ ಮಗಳು ಎಲ್ಲಿದ್ದಾಳೋ ನನಗೇನೋ ಗೊತ್ತು ಅಂತ ರಂಗನಾಥ್ ಅವರು ಹೇಳ್ತಾರೆ. ಎಂಥ ಜನ ರೀ ಅವರು, ಅಪ್ಪನೇ ಹೆಂಗೆ ಇನ್ನು ಮಗ ಹೆಂಗೆ ಅಂತ ಶೀಲಾ ಹೇಳ್ತಾರೆ. ವಾಸುದೇವ್ ಅವರಿಗೆ ಹೇಳ್ತಾರೆ, ರಂಗನಾಥ್ ನಿನ್ನ ಮಗನ ಹತ್ರ ನನ್ನ ಮಗಳನ್ನ ಕರ್ಕೊಂಡ್ ಬರಕ್ ಹೇಳು ಅಂತ ಹೇಳ್ತಾರೆ. ರೀ ಏನ್ರಿ ಇದು, ಸೂರ್ಯ ಹೊಸ ಸಮಸ್ಯೆಯನ್ನ ಹುಟ್ಟಾಗಿದ್ದೇನ ಅಂತ ಹೇಳ್ತಾರೆ. ಸೂರ್ಯ ಏನೋ ಕೆಲಸ ಮಾಡಿದ್ದೇನಮ್ಮ ಅಂತ ಮನೋಜ್ ಅವರು ಹೇಳ್ತಾರೆ. ಬಾಯ್ ಮುಚ್ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅವ್ರು ಮಾತಾಡ್ತಾ ಇರೋದು ರವಿ ಬಗ್ಗೆ. ಆಗ ಶೀಲಾ ಹೇಳ್ತಾರೆ, ನನ್ನ ಮಗಳನ್ನ ಕಿಡ್ನಾಪ್ ಮಾಡಿದ್ದಾನೆ ಅಂತ ಹೇಳ್ತಾರೆ. ಏಯ್ ಏನೇ ಮಾತಾಡ್ತಾ ಇದೀಯ ನನ್ನ ರವಿ ಬಗ್ಗೆ, ತೆಗೆದು ಬಿಟ್ಟ ಅಂದ್ರೆ ಮುಖ ಊದ್ಕೊಬಿಡ್ಬೇಕು ಅಂತ ಶಾಂತಿ ಅವರು ಹೇಳ್ತಾರೆ. ಅವಾಗ ತಾವೇನೋ ತಪ್ಪಾಗಿ ತಿಳ್ಕೊಂಡು ಮಾತಾಡ್ತಾ ಇದ್ದೀರಿ, ದಯವಿಟ್ಟು ನೋಡಿ ಸರ್ ಅಂತ ಹೇಳ್ತಾರೆ. ನಾ ಮೊದಲು ವಾರ್ನ್ ಮಾಡಿದ್ದೆ, ಹಾಗೆ ನನಗೆ ಅವಮಾನ ಮಾಡಬೇಕು ಅಂತ ಹೇಳಿ ನನ್ನ ಮಗಳನ್ನ ನೀನು ಕಿಡ್ನಾಪ್ ಮಾಡ್ಸಿದೀಯಾ ರಂಗನಾಥ್ ಅಂತ ವಾಸುದೇವ್ ಅವರು ಹೇಳ್ತಾರೆ. ಏನ್ರಿ ರವಿ ಇವಳ ಮಗಳ ಜೊತೆ ನಾನು ಸುತ್ತಾಡ್ತಾ ಇದ್ನಾ ಅಂತ ಹೇಳ್ತಾನೆ. ಹಾಗೇನು ಇಲ್ಲಮ್ಮ ಅಂತ ಹೇಳ್ತಾರೆ. ರೋಹಿಣಿ ಅವ್ರು ಕೇಳ್ತಾರೆ ಅವಾಗ, ಮಾವ ರವಿ ಇವ್ರ ಮಗಳನ್ನ ಪ್ರೀತಿಸಿದ್ನ ಅಂತ ಹೇಳ್ತಾರ. ನೋಡಿ ನಾನು ನನ್ನ ಮಗ ಕೆಲ್ಸಕ್ಕೆ ಹೋಗಿದ್ದಾನೆ, ನಾನು ಫೋನ್ ಮಾಡಿ ಕರೆಸ್ತೀನಿ ಅಂತ ಹೇಳ್ತಾರೆ. ಕರ್ಸಿ ಅಂತ ಹೇಳ್ತಾರೆ. ಹಾ ಕರೆಸ್ತೀನಿ ತಾಳ್ಮೆ ಅಂತ ಹೇಳ್ತಾರೆ. ಆಗ ರವಿಗೆ ಕಾಲ್ ಬರುತ್ತೆ. ಕಾಲು ರವಿ ಕಾರ್ ಮೇಲೆ ಹೋಗ್ತಾ ಇರ್ತಾನೆ. ಏನಾಯ್ತು ರವಿ, ಇನ್ನೂ ಫೋನ್ ಸ್ವಿಚ್ ಆಫ್ ಮಾಡಿಲ್ವಾ ಅಂತ ಹೇಳ್ತಾರೆ. ನೋಡಿ ಅಪ್ಪ ಫೋನ್ ಮಾಡ್ತಾ ಇದ್ದಾರೆ, ನಾನು ಫೋನ್ ಪಿಕಪ್ ಮಾಡ್ಲಾ ಅಂತ ಹೇಳ್ತಾರೆ. ನನಗೆ ಮನೆಯಿಂದ ಕಾಲ್ ಬಂದಿತ್ತು, ಅವಾಗ ನಾನು ಸ್ವಿಚ್ ಆಫ್ ಮಾಡಿದ್ದೀನಿ, ನಿಮ್ಮಪ್ಪ ಕಾಲ್ ಮಾಡಿ ನಿಮ್ಮನ್ನು ಟ್ರೇಸ್ ಮಾಡ್ತಾ ಇರ್ತಾರೆ, ಮೊಬೈಲ್ ಸ್ವಿಚ್ ಆಫ್ ಮಾಡು, ಪ್ಲೀಸ್ ಸ್ವಿಚ್ ಆಫ್ ಮಾಡು, ಕೊಡು ಅಂತ ಹೇಳಿ ಮೊಬೈಲನ್ನು ಇಸ್ಕೊಂಡು ಶ್ರುತಿ ಸ್ವಿಚ್ ಆಫ್ ಮಾಡ್ತಾಳೆ. ಯಾಕಪ್ಪ ಅಂತ ಮನೋಜ್ ಅವ್ರು ಕೇಳ್ತಾರೆ. ಬಿಸಿ ಇದ್ದಾನೆ ಅನ್ಸುತ್ತೆ ಕಣೋ. ಹಾ ಬಿಸಿ ಇದ್ದಾನೆ, ತುಂಬಾ ಬಿಸಿ ಇದ್ದಾನೆ ಅಂತ ಶೀಲಾ ಅವರು ಹೇಳ್ತಾರೆ. ಓಯ್ ಸುಮ್ಮನಿದ್ರೆ ಸರಿ ಈಗ ಅಂತ ಶಾಂತಿ ಅವರು ಹೇಳ್ತಾರೆ. Are you calling switch off ಅಂತ ಬರುತ್ತೆ. ಮತ್ತೊಂದ್ಸರಿ ಕಾಲ್ ಮಾಡಿದಾಗ ಏನಾಯ್ತಪ್ಪ ಅಂತ ಕೇಳಿದಾಗ ಸ್ವಿಚ್ ಆಫ್ ಅಂತ ಹೇಳ್ತಾರೆ. ಈಗೇನ್ ಹೇಳ್ತೀಯ ರಂಗನಾಥ್ ರೀ, ಏನು ಗೊತ್ತಿಲ್ಲ ಹೋಗಿ ನಾಟಕ ಮಾಡ್ತಾ ಇದೀಯಾ, ಎಲ್ಲ ಮಾಡ್ಸಿರೋದೇ ಇವನು. ನೋಡಿ ಮೇಡಮ್, ನಮ್ಮ ಮಾವನ ಬಗ್ಗೆ ಮರ್ಯಾದೆಯಿಂದ ಮಾತಾಡಿ ಅಂತ ರೋಹಿಣಿ ಅವರು ಹೇಳ್ತಾರೆ. ಒಬ್ಬರ ಹೆಣ್ಣಾಗಿ ಹಿರಿಯರ ಬಗ್ಗೆ ಏನು ಈ ರೀತಿ ಮಾತಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಏ ಇವ್ರಿಗೆ ನಾನು ಮರ್ಯಾದೆ ಕೊಡ್ಬೇಕಂದ್ರೆ ನನ್ನ ಮಗಳನ್ನ ಕಿಡ್ನಾಪ್ ಮಾಡಿಸಿದ್ದಾರೆ ಅಂತ ಶೀಲಾ ಅವರು ಹೇಳ್ತಾರೆ. ನಮ್ಮ ಆಸ್ತಿ ಹೊಡಿಬೇಕು ಅಂತ ತಾನೆ ಈ ರೀತಿ ಪ್ಲಾನ್ ಮಾಡಿರೋದು. ಏ ಈ ಸಕ್ಕರೆನ ಶಾಂತಿ ಅವರು ಬಂದು ಹೇಳ್ತಾರೆ, ಏಯ್ ನನ್ನ ಹತ್ರ ದುಡ್ಡಿಲ್ಲ ಅನ್ಕೊಂಡ್ಯಾ, ಇಲ್ಲಿ ನೋಡಿ ರೋಹಿಣಿ ಎಂತ ಮಲೇಷ್ಯಾ ಅಂತ ಎಷ್ಟು ದೊಡ್ಡ ಶ್ರೀಮಂತರು ಅಂತ ಗೊತ್ತಂತ ಹೇಳ್ತಾರೆ. ರವಿ ಅವ್ರ ಬಗ್ಗೆ ರಂಗನಾಥ್ ಅವ್ರು ಹೇಳ್ತಾರೆ, ಏನೋ ಆಗಿದೆ ಅಂತ ಹೇಳ್ತಾರೆ. ನನ್ನ ಮಗನ್ನ ತುಂಬಾ ಚೆನ್ನಾಗಿ ಬೆಳೆಸಿದ್ದೀನಿ ಅಂತ, ಇದೇನಾ ಇದೇನಾ ಅಂತ ಒಳ್ಳೆ ಮಾತಲ್ಲಿ ಕೇಳ್ತಾ ಇದ್ದೀನಿ, ನನಗೆ ನಿಜವಾಗಿಯೂ ಏನೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅವಾಗ ವಾಸುದೇವರವರು ರಂಗನಾಥ್ ಅವರ ಕೊಳ್ಳಪಟ್ಟಿಯನ್ನ ಹಿಡಿತಾರೆ. ಏ ಏ ಏನೇ ನೀನು ನನ್ನ ಗಂಡಗೆ ಕೊಳ್ಳಪಟ್ಟಿ ಹಿಡಿಯೋದಕ್ಕೆ ಕರ್ಕೊಂಡು ಬಂದೀಯಾ ಅಂತ ಹೇಳ್ತಾರೆ. ರೀ ನಿನ್ಗೇನು ಆಗಿಲ್ಲ ತಾನೇ ಅಂತ ಹೇಳ್ತಾರೆ. ಅವಾಗ ಶಾಂತಿ ಅವರು ತಲೆಬುಡಿ ಹೊಡೆದಾಕ್ಬಿಡ್ತೀನಿ ಅಂತ ಹೇಳಿ ಅಲ್ಲಿಂದ ಶೋಕೇಸನ್ನ ತೆಗೆದುಕೊಂಡು ಹೊಡೆಯಕ್ಕೆ ಬರ್ತಾರೆ ಶೀಲಾಗೆ. ನೋಡಿ, ನಾನು ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀನಿ, ಈಗ ಪೊಲೀಸರು ಬರ್ತಾರೆ ಅಂತ ಶೀಲಾ ಹೇಳ್ತಾರೆ. ಅಷ್ಟೊತ್ತಿಗೆ ಪೊಲೀಸರು ಜೀಪು ಸೂರ್ಯ ಅವ್ರ ಮನೆಗೆ ಎದುರುಗಡೆ ಬಂದು ನಿಲ್ಲುತ್ತೆ. ಬಂದಾಗ ಪೊಲೀಸರು ಎದುರುಗಡೆ ಬರ್ತಾರೆ. ಹಾಗೆ ಅವ್ರ ಹಿಂದೆ ಮೂರ್ನಾಲ್ಕು ಜನ ಬರ್ತಾರೆ. ಅವಾಗ ಇವನೇ ಸರ್ ನನ್ನ ಮಗಳನ್ನ ಕಿಡ್ನಾಪ್ ಮಾಡಿಸಿರೋದು ಅಂತ ಅಂತ ಹೇಳ್ತಾರೆ. ಸರ್ ಇರಿ ಸ್ವಲ್ಪ ಮಾತಾಡೋಣ ಅಂತ ಹೇಳ್ತಾರೆ. ಸರ್, ಇವ್ರ ಮಗಳು ಕಾಣೆ ಆಗಿದ್ದಾರೆ ಅಂತ ಕಂಪ್ಲೇಂಟ್ ಮಾಡಿ ಕೊಟ್ಟಿದ್ದಾರೆ. ರವಿ ಅಂದ್ರೆ ಯಾರು ಅಂತ ಕೇಳ್ತಾರೆ. ಆಗ ನನ್ನ ಮಗ ಅಂತ ಹೇಳ್ತಾರೆ. ನನ್ನ ಮಗ ಅಂತ ಹೇಳಿದಾಗ, ನೋಡಿ ನನ್ನ ಮೇಲೆ ವೈಯಕ್ತಿಕ ದೋಷದಿಂದ ಇವರು ಕಂಪ್ಲೇಂಟ್ ಮಾಡಿದ್ದಾರೆ, ನನ್ನ ಮಗ ಅಂತವನಲ್ಲ, ಯಾವ ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ. ಸರ್ ಇವ್ರನ್ನ ನಂಬೇಡಿ, ಸ್ಟೇಷನ್ ಕರ್ಕೊಂಡೋಗಿ ವಿಚಾರಿಸಿ ಅಂತ ಹೇಳ್ತಾರೆ. ಶೀಲಾ ಅವರು ಹೇಳ್ತಾರೆ, ನಾನು ಗೌರ್ಮೆಂಟ್ ಎಂಪ್ಲಾಯಿ, ನಾನು ಯಾವ ತಪ್ಪು ಮಾಡಿಲ್ಲ, ನನಗೆ ರೂಲ್ಸ್ ಎಲ್ಲ ಗೊತ್ತಿದೆ ಸರ್, ವಾರೆಂಟ್ ಇಲ್ಲದೆ ನೀವು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಲಿಕ್ಕೆ ಬಂದಿಲ್ಲ ಅಂತ ಹೇಳ್ತಾರೆ. ಇವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇವರು ಕಂಪ್ಲೇಂಟ್ ಕೊಟ್ಟಿರೋ ವಿಚಾರ ಮಾಡಬೇಕು ಅಂತ ಹೇಳ್ತಾರೆ. ಇವರು ಸೀನಿಯರ್ ಸಿಟಿಜನ್ನು, ಹಾಗಾಗಿ ಸೀನಿಯರ್ ಸಿಟಿಜನ್ನ ಮನೆಯಲ್ಲೇ ವಿಚಾರಣೆ ಮಾಡ್ಬೋದು ಅಂತ ರೂಲ್ಸ್ ಬಂದೈತೆ ಅಂತ ಹೇಳ್ತಾರೆ. ನನ್ನ ಮೇಲೆ ಹಳೆ ದ್ವೇಷದಿಂದ ಇವರು ಟಾರ್ಗೆಟ್ ಮಾಡಿದ್ದಾರೆ ಅಂತ ರಂಗನಾಥ್ ಅವರು ಹೇಳ್ತಾರೆ ಪೊಲೀಸ್ ಅವರಿಗೆ. ಸರ್, ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಈ ಪ್ರಕರಣಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಬರೆದು ಕೊಡಿ, ಮುಚ್ಚಳಿಕೆ ಬರೆದು ಕೊಡಿ ಅಂತ, ಜಸ್ಟ್ ಫಾರ್ಮಾಲಿಟೀಸ್ ಅಂತ ಹೇಳ್ತಾರೆ. ಈಗ ನಮ್ಮ ಸೂರ್ಯ ಅವರು ಬರ್ತಾರೆ. ಅವಾಗ ಬರ್ತೀವಿ, ಮಗನ್ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಇನ್ನೊಬ್ರು ಕಾನ್ಸ್ಟೇಬಲ್, ಓಯ್ ಸರ್ ಹೇಳ್ತಾ ಇದಾರಲ್ಲ ಬಾ ಸ್ಟೇಷನ್ಗೆ ಅಂತ ಇನ್ನೊಬ್ಬ ಕಾನ್ಸ್ಟೇಬಲ್ ಹೇಳ್ತಾರೆ. ಆಮೇಲೆ ಸರ್ ಈಗ ಬನ್ನಿ ಮುಚ್ಚಳಿಕೆ ಬರೆದು ಕೊಡಿ, ಇಲ್ಲಾಂದ್ರೆ ಅರೆಸ್ಟ್ ವಾರೆಂಟ್ ತಗೊಂಡ್ ಬಂದು ಅದನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ. ನೋಡು, ಶಾಂತಿ ಅವರು ಅಲ್ಲಿಗೆ ಬಂದು ಹೇಳ್ತಾರೆ, ರೀ ನೀವ್ಯಾಕ್ರಿ ಸ್ಟೇಷನ್ಗೆ ಹೋಗ್ಬೇಕು ಅಂತ ಶಾಂತಿ ಅವರು ಹೇಳ್ತಾರೆ. ಆಗ ರಂಗನಾಥ್ ಅವರು ಪೊಲೀಸ್ ಅವ್ರ ಜೊತೆ ಹೋಗ್ತಾರೆ. ಅಪ್ಪ ಅಪ್ಪ ಅಂತ ಮನೋಜ್ ಅವರು ಹೇಳ್ತಾರೆ. ಸರ್ ಒಂದ್ ನಿಮಿಷ, ನೀವು ಆರಾಮಾಗಿ ಜೀಪಲ್ಲಿ ಕುತ್ಕೊಳ್ಳಿ ಅಂತ ಹೇಳ್ತಾರೆ. ನಂಬೇಡಿ ಸರ್ ನಂಬೇಡಿ, ಹಂಗೆ ಎಸ್ಕೇಪ್ ಆಗ್ಬಿಡ್ತಾರೆ ಅಂತ ಹೇಳ್ತಾರೆ. ಸರ್ ಹೇಗೆ ಕರ್ಕೊಂಡು ಹೋಗ್ತೀನಿ ಹಾಗೆ ವಾಪಸ್ ಕರ್ಕೊಂಡು ಬಂದು ಬಿಡ್ತೀನಿ ಅಂತ ಹೇಳ್ತಾರೆ. ಸರ್ ಭಯ ಪಡಬೇಡಿ, ಒಂದೇ ಒಂದು ರಿಟರ್ನ್ ಪೋಸ್ಟ್ ಅಷ್ಟೇ ಅಂತ ಹೇಳ್ತಾರೆ. ಮನೋಜ್ ನೀ ಆಟೋ ತಗೊಂಡ್ ಬಾ ಅಂತ ಹೇಳ್ತಾರೆ. ಸರ್ ನೀವು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಪೊಲೀಸ್ ಅವರು ಹೇಳ್ತಾರೆ. ಆಗ ಜೀಪಲ್ಲಿ ಹತ್ತಿಸ್ಕೊಂಡು ಹೋಗ್ತಾರೆ. ಆಟೋ ಆಟೋ ಅಂತ ಹೇಳ್ತಾರೆ. ಮನೋಜ ಆಟೋ ಬುಕ್ ಮಾಡಿರ್ತಾನೆ. ಆಗ ಆಟೋದಲ್ಲಿ ರೋಹಿಣಿ, ಮನೋಜ ಮತ್ತೆ ಶಾಂತಿ ಅವರು ಹತ್ತುತ್ತಾರೆ. ಸರ್ ಆ ಜೀಪನ್ನ ಫಾಲೋ ಮಾಡಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಹೊರಗಡೆ ಒಂದು ಆಟೋ ಬರುತ್ತೆ. ಅದು ಮೀನಾ ಅವರು ಆಟೋದಲ್ಲಿ ಇರ್ತಾರೆ. ಅಯ್ಯೋ ಅಯ್ಯೋ, ನಮ್ಮ ಮಾವನ್ ಯಾಕೆ ಪೊಲೀಸರು ಕರ್ಕೊಂಡು ಹೋಗ್ತಾ ಇದ್ದಾರೆ, ಅಣ್ಣ ಆ ಜೀಪನ್ನ ಕರ್ಕೊಂಡು ಫಾಲೋ ಮಾಡೋಣ ಅಂತ ಹೇಳಿ ಅವರು ಜೀಪ್ ಹಿಂದೆ ಬರ್ತಾರೆ. ಯಾರು ಮೀನಾ ಅವರು ಬರ್ತಾರೆ. ಅವಾಗ ಪೊಲೀಸ್ ಸ್ಟೇಷನ್ಗೆ ಜೀಪ್ ಬರುತ್ತೆ. ಜೀಪ್ ಬಂದಾಗ ಪೊಲೀಸರವರು ಇಳ್ಕೊಳ್ತಾರೆ. ಅವ್ರ ಹಿಂದೆನೆ ಮನೋಜ್ ಅವರು, ಆಮೇಲೆ ಶಾಂತಿ, ರೋಹಿಣಿ ಅವರು ಬರ್ತಾರೆ.
ರೋಹಿಣಿ ಅವರು ಬಂದು ಹೇಳ್ಕೊಂತಾರೆ. ಪೊಲೀಸ್ ಸ್ಟೇಷನ್ ಒಳಗಡೆ ಬರ್ತಾರೆ. ಪೊಲೀಸ್ ಅವರು ಒಳಗಡೆ ಹೋಗಿರ್ತಾರೆ. ರಂಗನಾಥ್ ಅವರು ಹಾಗೆ ಒಳಗಡೆ ಬರ್ತಾ ಇರ್ತಾರೆ. ಬಂದು ಮುಂದ್ಗಡೆ ಬಂದು ನಿಂತ್ಕೊಳ್ತಾರೆ ಅಲ್ಲಿ.
ಮನೆ ಏನು ಹೊಡೆದು ಫ್ಲೇವರ್ ಯಾವ ಥರ.
ಸರ್, ಹೇಳಿಕೆ ಏನ್ ಕೊಡ್ಬೇಕು, ಮುಚ್ಚಳಿಕೆ ಏನ್ ಬರ್ದು ಕೊಡ್ಬೇಕು ಅಂತ ಹೇಳ್ತಾರೆ. ಅದನ್ನ ಹೇಳಿಕೆ ಕೊಟ್ಟು ಹೋಗಿ ಅಂತ ಹೇಳಿದ್ರಿ ಅಂತ ಹೇಳ್ತಾರೆ. ವಾಸುದೇವ ಮಗಳನ್ನ ಎಲ್ಲಿ ಬಚ್ಚಿಟ್ಟಿದ್ದೀರಿ ಅಂತ ಹೇಳ್ಬಿಡಿ ಅಂತ ಪೊಲೀಸ್ ಅವರು ಹೇಳ್ತಾರೆ. ಅಲ್ಲಿ ಹೋದಾಗ ಪೊಲೀಸ್ ಅವರೇ ಉಲ್ಟಾ ಹೊಡಿತಾ ಇದ್ದಾರೆ. ಮುಚ್ಚಳಿಕೆ ಬರ್ದು ಕೊಡಿ ಅಂತ ಹೇಳಿದ್ರಲ್ಲ ಸರ್, ಏನ್ ಬರ್ದು ಕೊಡ್ಬೇಕು ಅಂತ ಹೇಳ್ತಾರೆ. ಆಗ ಮೀನಾ ಅವರು ಆಟೋದಲ್ಲಿ ಕುತ್ಕೊಂಡು ಫೋನ್ ಮಾಡ್ತಾ ಇರ್ತಾರೆ. ಶ್ರುತಿ ಅವ್ರ ಕಾಲು ಸ್ವಿಚ್ ಆಫ್ ಬರ್ತಾ ಇದೆ, ರವಿ ಕಾಲು ಸ್ವಿಚ್ ಆಫ್ ಬರ್ತಾ ಇದೆ ಅಂತ ಹೇಳ್ತಾರೆ. ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ, ಇದು ತುಂಬಾ ದೊಡ್ಡ ಸಮಸ್ಯೆ ಆಗಿದೆ, ನಾ ಏನ್ ಮಾಡ್ಲಿ ಅಂತ ಮೀನಾ ಅವರು ಅನ್ಕೊಳ್ತಾ ಇರ್ತಾರೆ. ಆಗ ಸೂರ್ಯ ಅವರಿಗೆ ಕಾಲ್ ಮಾಡ್ತಾರೆ. ಮೀನಾ, ಏನಮ್ಮ ನೋಡು ಅಂದಿವೆ ನಾ ಬರ್ತಾ ಇದ್ದೀನಿ ಅಂತ ಹೇಳ್ತಾರೆ. ನೋಡು, ನಿಂಗೆ ಮಲ್ಲಿಗೆ ಹೂ ತಗೊಬರ್ಲ, ನೋಡು ಬಂದ ತಕ್ಷಣ ನಾನು ಏನು ವೇಟ್ ಮಾಡದೆ ಬೆಣ್ಣೆ ದೋಸೆ ತಿನ್ಕೊಂಡು ಬರೋದೆ ಅಂತ ಹೇಳ್ತಾರೆ.